ಟೂ ವೀಲರ್ ಎಲೆಕ್ಟ್ರಿಕ್ ವೆಹಿಕಲ್ನ ವಿದೇಶದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಂಥ ಕರ್ನಾಟಕದ ಕೆಲವು ಯುವಕರು ಜೊತೆಗೂಡಿ, ನಿಮ್ಮ ಹೆಸರು ಬ್ರದರ್, ನಿಮ್ಮ ಹೆಸರು ಬ್ರದರ್?
ನಾರಾಯಣ್ ನಾರಾಯಣ್ ನೀರಜ್.
ನಾರಾಯಣ್ ಅವರು, ನೀರಜ್ ಅವರು, ಅವರೆಲ್ಲರ ಒಂದು ಕಾಂಬಿನೇಷನ್ನಲ್ಲಿ ಕರ್ನಾಟಕದ ಜಿಗಣಿಯ ಈ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ನಲ್ಲಿ ಇವತ್ತು ಟೂ ವೀಲರ್ನ ಈ ವೆಹಿಕಲ್ನ ಇವತ್ತೇನು ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ ಅಫಿಷಿಯಲಿ. ಇವತ್ತು ನಮ್ಮ ನಮ್ಮ ದೇಶಕ್ಕೆ ಒಂದು ಉತ್ತಮವಾದಂಥ ಒಂದು ಕಾರ್ಖಾನೆ ಇದು ಎಲೆಕ್ಟ್ರಿಕ್ ವೆಹಿಕಲ್. ಇದರಿಂದ ಇವತ್ತು ಅವರು not only ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾದಂಥ ಕೆಲಸಕ್ಕಿಂತ ಹೆಚ್ಚಾಗಿ ಅವರ ಕಾರ್ಖಾನೆ ಮುಖಾಂತರ ದೇಶ ವಿದೇಶಗಳಿಗೂ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿರ್ತಕ್ಕಂಥ ಒಂದು ಈ ಟೂ ವೀಲರ್ನ ಇವತ್ತು ನಾಡಿಗೇನು ಅರ್ಪಣೆ ಮಾಡ್ತಾ ಇದ್ದಾರೆ. ಅವರ ಮುಂದಿನ ಈ ಒಂದು ವೆಂಚರ್ ಏನಿದೆ ಅಲ್ಟ್ರಾ ವೈಲೆಟ್ ಅಂತಕ್ಕಂಥ ಕಂಪನಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಯುವಕರಿದ್ದಾರೆ, ಅವರಿಂದ ಇನ್ನೂ ದೊಡ್ಡ ಮಟ್ಟದ ಒಂದು ಯಶಸ್ಸು ದೊರಕಲಿ ಅವರಿಗೆ, ಅವರ ಕಂಪನಿಗೆ ಅಂತಕ್ಕಂಥದ್ದು ಒಂದು ಭಾಗ. ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ರೀತಿಯಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಅವರ ಕೊಡುಗೆ ಅಪಾರ ಇದೆ. ಆರು ವರ್ಷಗಳ ಕಾಲ ನಿರಂತರವಾಗಿ ಅವರು ಇದರಲ್ಲಿ ಹಲವಾರು ರೀತಿಯ ರಿಸರ್ಚ್ಗಳನ್ನು ಮಾಡೋದ್ರ ಮುಖಾಂತರ ಒಂದು ಅತ್ಯುತ್ತಮವಾದಂಥ ಈ ಒಂದು ಟೂ ವೀಲರ್ಗೆ ಬ್ಯಾಟ್ರಿಯನ್ನು ಇವತ್ತು ಇವರೇ ತಯಾರು ಮಾಡಿ, ಸಂಪೂರ್ಣವಾಗಿ ಬಿಡಿಭಾಗಗಳನ್ನು ತಯಾರು ಮಾಡಿ, ರಿಸರ್ಚ್ ಮಾಡಿ, ಡಿಸೈನ್ ಮಾಡಿ, ಇವತ್ತು ಸ್ವಂತ ಒಂದು ಇಲ್ಲೇ ಎಲ್ಲ ಬಿಡಿಭಾಗಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ರ ಮುಖಾಂತರ make in India, made in India ಅಂತಕ್ಕಂಥದ್ರಲ್ಲಿ ಸಂಪೂರ್ಣ ಯಶಸ್ಸನ್ನು ಕಂಡಿದ್ದಾರೆ. ಅವರಿಗೆ ನಿಜಕ್ಕೂ ನನ್ನ ಹೃದಯಪೂರ್ವಕ ಅಭಿನಂದನೆ.
ಸರ್, ಮೂಡ ಹಗರಣದ ಇವತ್ತು ತೀರ್ಪಿದೆ ಸರ್.
ಯಾವುದು?
ಮೂಡ ಮೂಡ ಹಗರಣ ಸರ್, ಇವತ್ತು ತೀರ್ಪಿದೆ ಸರ್, ಅದ್ರ ಬಗ್ಗೆ ಏನಾದ್ರು?
ಅಲ್ಲ, ಬರಲಿ, ಬನ್ನಿ ನೋಡೋಣ. ಇರಲಿ, ಇಲ್ಲ, ಅದೇನು ಬೇಡ, ಈಗ ಚರ್ಚೆ ಬೇಡ.
ಅದು ಬಿಟ್ಬಿಡ್ರಿ. Okay okay.
ಯಾವ
ಒಂದು ಇ ವಿ ಮೋಟರ್ ಸೈಕಲನ್ನು ಇವತ್ತು ಯುರೋಪಿಯನ್ ರಾಷ್ಟ್ರಕ್ಕೆ ದೇಶದ ಪ್ರಪ್ರಥಮ ಇ ವಿ ವೆಹಿಕಲು ಇವತ್ತು ರಫ್ತಾಗ್ತಾ ಇದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ಯಾಕೆ ನಾವು ನೋಡ್ತಾ ಇದ್ದೀವಿ, ಜಪಾನ್, ಯುರೋಪ್, ಅಮೇರಿಕಾದಿಂದ, ವಿವಿಧ ದೇಶಗಳಿಂದ ಇವತ್ತಿಂದ ನಮ್ಮ ದೇಶಕ್ಕೆ ಇವತ್ತು ಇಂಪೋರ್ಟ್ ಮಾಡ್ಕೊಳ್ಳುವಂಥ, ಆದರೆ ನಮ್ಮವರೇ ಆದಂಥ ಅಲ್ಟ್ರಾವೈಲೆಟ್ ಟೀಮ್ ಇವತ್ತು ಸಹ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಮತ್ತು ನಾನು ಬಂದು ಫ್ಯಾಕ್ಟ್ರಿಯನ್ನು ಸಂಪೂರ್ಣವಾಗಿ ನಾನು ವೀಕ್ಷಣೆ ಮಾಡಿದ್ದೇನೆ.
ಇದು ಬಹಳ ಪ್ರಿಸೈಸ್ ಆಗಿ, ಬಹಳ ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಬಹಳಷ್ಟು ಶ್ರಮ ಇವತ್ತಿನ ದಿವಸ ಅಡಗಿದೆ. ಇದರ ಯಶಸ್ಸಿನ ಹಿಂದೆ ಬಹಳಷ್ಟು ಶ್ರಮ ಅಡಗಿದೆ ಮತ್ತು ಅದರ ಗುಣಮಟ್ಟ ಯಾವ ರೀತಿಯಿಂದ ಇದೆ. ಇವತ್ತೊಂದು ದಿವಸ ಯುರೋಪಿಯನ್ ಮತ್ತು ಅಮೇರಿಕನ್ ವರ್ಲ್ಡ್ನಲ್ಲಿ, ಜಗತ್ತಿನಲ್ಲಿ ಎಲ್ಲ ಏನು ಇವತ್ತಿನ ದಿವಸ ಮೋಟರ್ ಸೈಕಲ್ಸ್ ಇದಾವೆ, ಅದು ಹೋಂಡಾ ಇರ್ಬೋದು, ಯಮಾ ಇರ್ಬೋದು, ಕವಾಸಾಕಿ ಇರ್ಬೋದು, ಡುಕಾಟಿ ಇರ್ಬೋದು, ಹೋಂಡಾ ಇರ್ಬೋದು, ಆ ಗುಣಮಟ್ಟಕ್ಕೆ ಇವತ್ತಿನ ದಿವಸ ಜೊತೆಗೆ ಇ ವಿನಲ್ಲಿ ಬಹುಶಃ ಇವ್ರು ಯಾರೂ ಕೂಡ ಸಾಧನೆ ಮಾಡಲಾರ್ದಂಥ ಆ ಬ್ಯಾಟ್ರಿ, ಇವತ್ತು ದಿವಸ ಬ್ಯಾಟ್ರಿ ನೋಡಿ ನಾನು ವಿಸ್ಮಿತನಾಗಿದ್ದೀನಿ. ಇವತ್ತು ದಿವಸ ಆ ಬ್ಯಾಟ್ರಿ ಎಷ್ಟು ಕಾಂಪ್ಲೆಕ್ಸ್ ಆಗಿದ್ರು ಕೂಡ ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಅದನ್ನು ಮಾಡಿ, ಅದ್ರ ಹಿಂದೆ ಎಷ್ಟು ಶ್ರಮ ಇವತ್ತಿನ ದಿವಸ ಆ ಬ್ಯಾಟ್ರಿ ಹಿಂದೆ ಹೋಗಿದೆ ಅಂತಂದ್ರೆ ಅದು ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾನು ಬಂದು ಇವತ್ತು ಅದನ್ನು ಯುರೋಪಿಗೆ ಎಕ್ಸ್ಪೋರ್ಟ್ ಆಗಿದ್ದಂಥ ವೆಹಿಕಲ್ನ ಫ್ಲಾಗ್ ಆಫ್ ಮಾಡಿ ನಾನು ಅವ್ರಿಗೆ ಅಭಿನಂದನೆ, ಅಲ್ಟ್ರಾ ವೈಲೆಟ್ ಟೀಮ್ಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಾನು ಒಂದು ಪ್ರಾಮಾಣಿಕವಾದಂಥ ಮಾತನ್ನು ಹೇಳ್ತೇನೆ, not a political statement. ಇವರಿಗೆ ಇದು ನಮ್ಮ ಭಾರತ ದೇಶದ ಮೋಟ್ರ್, ನಮ್ಮ ಟೆಸ್ಲಾ ಇದ್ದಂಗೆ ಇದು. ನಾನು ಹೇಳಿದೆ ನಮ್ಮ ಟೆಸ್ಲಾ ಇದು. ಇವರಿಗೆ ಬೇಕಾಗಿದ್ದಂಥ ಎಲ್ಲ ಶಕ್ತಿಯನ್ನು ತುಂಬುವಂಥ ಸಪೋರ್ಟು, ಎನ್ಕರೇಜ್ಮೆಂಟು, ಫೆಸಿಲಿಟೀಸು ನಾನು ಮೊನ್ನೆ ಕೊಡಿದೆ. ಎಲ್ಲಿ ಬೇಕಾದಲ್ಲಿ ಹೇಳಿ, ನಿಮ್ಗೆ ಲ್ಯಾಂಡ್ ಕೊಡ್ತೀನಿ ನಾನು, ಇನ್ಸೆಂಟಿವ್ಸ್ ಕೊಡ್ತೀನಿ ಅಂತ. ಈಗಲೂ ಕೂಡ ಪುನರುಚ್ಚರಿಸ್ತೇನೆ, ನಾನು ನಾನು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವ್ರಿಗೂ ಕೂಡ ಒಂದ್ಸಲ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಭೇಟಿ ಮಾಡಿಸಿ ಅವ್ರಿಗೂ ವಿವರಣೆ ನೀಡ್ತೇನೆ. ಸಂಪೂರ್ಣವಾದಂಥ ಸಪೋರ್ಟನ್ನು ಔಟ್ ಆಫ್ the way, ನಮ್ಮ ರೂಲ್ ಬುಕ್ ಬಿಟ್ಟು ಹೊರಗಡೆ ಹೋಗಿ ನಾನು ಇವರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ನಮ್ಮ ಮುಖ್ಯಮಂತ್ರಿಗಳು, ನಾವು, ನಾನು, ನಮ್ಮ ಸರ್ಕಾರ ಇವತ್ತು ನೀಡಬೇಕಾಗಿದೆ. ನಮ್ಮ ಕರ್ತವ್ಯ ಇದೆ. ಆ ಕರ್ತವ್ಯನ ನಾವು ನಿಭಾಯಿಸ್ತೀವಿ. ಎಲ್ಲ ರೀತಿಯ ಸಹಕಾರವನ್ನು ಅವ್ರಿಗೆ ಸಹ ಕೊಡ್ತೀವಿ.
Sir, Europe.